ಹಾಯ್ ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talk Shivu. So ನಾಕ ಇದು ಬೇಕಾಯ್ತು ನಮಗೆ ಮ್ಯಾಚು. ಪ್ಲೇ ಆಫ್ಸ್ ಒಳಗೆ ನಮ್ಮ ಆರ್ ಸಿ ಬಿ ಯಾವಾಗ ಬಂದೈತಿ, ಅದು ಕ್ವಾಲಿಫೈರ್ ಒನ್ ಯಾವಾಗ ಆಡೈತಿ, ಎಂದು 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 ಕ್ವಾಲಿಫೈರ್ ಟು ಆಡೇ ಇಲ್ಲ. ಎದಕ್ಕೆ ಗೊತ್ತಾ? ಕ್ವಾಲಿಫೈರ್ ಅಂದ್ರೆ ಡೈರೆಕ್ಟ್ ನಮ್ಮವ್ರು ಕ್ವಾಲಿಫೈ ಆಗೋದು ಸೀದಾ ಫೈನಲ್. ಕ್ವಾಲಿಫೈರ್ ಟು ಯಾಕೆ ಆಡ್ತಾರೆ ಮಣ್ಣಂಗಟ್ಟಿ? ಕ್ವಾಲಿಫೈರ್ ಒನ್ ಬಂದಾಗೆಲ್ಲ ನಮ್ಮ ಆರ್ ಸಿ ಬಿ ಸೀದಾ ಫೈನಲ್ಗೆ ಹೋಗೈತಿ. ಸೊ ಇನ್ನೊಂದ್ಸಲ ಅದನ್ನ ಕಂಟಿನ್ಯೂ ಮಾಡೈತಿ. ಅದು ಸಾದಾ ವಿಕ್ಟ್ರಿ ಅಂತ ಅಲ್ಲ. ಪಂಜಾಬ್ ನಾಯಿ ಹೊಡ್ದಂಗ್ ಹೊಡೆದ್ ಕಳ್ಸಿದ್ರು, ನಾಯಿ ಹೊಡ್ದಂಗ್ ಹೊಡೆದ್ ಕಳ್ಸಿದ್ರ. ಹೆಂಗ ಗೋಟೆ ಗೋಟೆ ಹರಿಸಿರ್ತಿರ್ಬೇಕು ಪಂಜಾಬ್ದವ್ರು ಸೀದಾ. ಹೆಂಗ ಬಾಲಿಂಗ್ ಏನ್ ಸುದ್ದಿ. ಆ ನಮ್ಮ ಸುಯಶ್ ಶರ್ಮಾ, ಹ್ಯಾಜಲ್ವುಡ್, ಭುವನೇಶ್ವರ್ ಕುಮಾರ್, ಯಶ್ ದಯಾಳು, ರೊಮಾರಿಯೋ ಶೆಫರ್ಡ್ ಅಕ್ಕನ್ ಏನ್ ಬಾಲಿಂಗ್ ಅಂದ್ರೆ ಬಾಲಿಂಗ್, ದೇವ್ರೆ ಬಾಲಿಂಗ್. ಇವತ್ತು ರಜತ್ ಪಾಟಿದಾರ್ ಅವ್ರ ಆಸ್ ಎ ಕ್ಯಾಪ್ಟನ್ ಬರ್ತಾರ. ಏನೋ ಅಲ್ಲೇ ಕೂತ ಓಮ್ ಡಾಮ್ do ಡುಸ್ ಪಂಜಾಬ್ ಅವ್ರು ವಿಕೆಟ್ ಬೀಳ ಅಂದ್ರೆ ಯಾರಿಗ್ ಗೊತ್ತಾ, ದೊಡ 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 ವಿಕೆಟ್ ಬೀಳತ್ತು ಒಟ್ಟಾಗೆ. ಫಸ್ಟ್ ಬೌಲಿಂಗ್ ಮಾಡಿದ ಕೂಡ ಓಪನಿಂಗ್ ಓಪನಿಂಗ್ ಬೌಲಿಂಗ್ ಭುವನೇಶ್ವರ್ ಕುಮಾರ್ ಅವ್ರ ಕೈ ಕೊಡ್ತಾರೋ. ಒಂಬತ್ತು ರನ್ ಕೊಟ್ಟಿವ್ರು ಒಂದ್ ಸ್ವಲ್ಪ ಪ್ರೆಷರ್ ಹಾಕ್ತಾರ ಯಾರೋ ಪಂಜಾಬ್ ಬ್ಯಾಟ್ಸ್ಮನ್ಗಳ ಮೇಲೆ. ಈ ಪಂಜಾಬ್ ಬ್ಯಾಟ್ಸ್ಮನ್ ಒಂದ್ ಏನು ವೀಕ್ನೆಸ್ ಅಂದ್ರೆ ಇವರು ಕಾಯ್ಕೊಂಡ್ ಆಡ್ಲಕ್ ನೋಡಂಗಿಲ್ಲ ಯಾರು. ಅವ್ರ ಟೀಮ್ನ ಹೆಚ್ಚ ಎಲ್ಲ ಸ್ಟ್ರೈಕ್ ರೇಟ್ ಹಿಂದ್ ಬೀಳ್ತಾರ. ಈ ಸ್ಟ್ರೈಕ್ ರೇಟ್ ಹಿಂದ ಸ್ಟ್ರೈಕ್ ರೇಟ್ ಅನ್ನು ಮಾಯಾ ಜಿಂಕೆ ಅಂತ ಓಡ್ಲಾಕ್ ಹೋಗಿ ಪಂಜಾಬ್ದವ್ರ ಪೂರಾ ಹಾದಿ ತಪ್ಪಿದ್ರ ಅಂತ ಹೇಳ್ಬೇಕು. ಆ, ಈ ಫಸ್ಟ್ ಎರಡನೇ ಓವರ್ ನಮ್ ಎಷ್ಟು ಹೇಳೋ ಅಣ್ಣ ಬರ್ತಾನ. ನಾ ಅನ್ಕೊಂಡಿದ್ದೆ, ಏ ಇವನ್ಯಾಕ ಹಾಕ್ಸ್ಲತ್ರ ಮರ ಮಾತೋಳು ಎಸ್ ಮಾನ್ಯ ಒಂದ್ ಓವರ್ ಹದಿನೆಂಟು ಹದಿನೆಂಟು ರನ್ ಕೊಡ್ತಾನ, ಏನ ಮತ್ತೇನ್ ತೆಗೆದ ಹಿಡಿಸ್ತಾನ ಅಂತ ಇವತ್ತು ಅನ್ನೋಟಿಗೆ ನನಗೆ ಗ್ಯಾಪ್ ಕೊಡ್ತಮ್ಮ, ನೀ ನನಗೆ ಸಣ್ಣ ಅದಿ ಸುಮ್ ನಿಂಗೆ ಏನು ಗೊತ್ತಿಲ್ಲ ಮುಚ್ಚೊಂದ್ ಸುಮ್ಕೊಂಡ್ರತ್ತೆ ಅನ್ನೋರ್ತೆ. ಒಂದನೇ ಓವರ್ನಾಗ ಬಂದ ಆ ಪ್ರಿಯಾಂಶ್ ಆರ್ಯ ವಿಕೆಟ್ ತಗೋತಾರೋ. ಸೊ ಪ್ರಿಯಾಂಶ್ ಆರ್ಯ ವಿಕೆಟ್ ತಗೋದ್ರಿಂದ ಪಕ್ಕ ದೊಡ್ಡ ತಿಮಿಂಗಲ ಹಿಡಿದು ಇವತ್ತು ಫುಲ್ ಖುಷಿಯಾಗಿ ಒಟ್ಟು ಕುಣ್ದಾಡ್ಲತ್ತಿರ್ತೀವಿ ನಾವು. ಆ ಕಡೆ ಅವ್ರದಾಗಿಂದ ಈ ಕಡೆ ಯಾರು ಬರ್ತಾರೆ? ಜೋಸ್ ಇಂಗ್ಲಿಷ್ ಇಂಗ್ಲಿಷ್ ಹಾ Josh Inglis British Australian player Josh Inglis ಬರ್ತಾರೆ ಬ್ಯಾಟಿಂಗ್. ಸೊ ಈ ಕಡೆ ಪ್ರಭ್ಸಿಮ್ರನ್ ಸಿಂಗ್ ಮತ್ತೆ ಶುರು ಆತದ ಏನು ಈ ಹ್ಯಾಜರೋಟ್ಗೆ ಬಿಡ್ಲಕ್ ಹೋಗ್ತಾನ ಭುವನೇಶ್ವರ್ ಕುಮಾರ್. ಭುವನೇಶ್ವರ್ ಕುಮಾರ್ ಬಾಕ್ಕ ಡೇಂಜರ್ ಮಾಡಿದ್ರು ಅಂತ ತೆಗದ ಏನ್ರ ಕೊಡ್ತಾರ ಹೋಗ್ಲಿ ಸಣ್ಣ ಹುಡುಗ ಒಂದ್ ಚಾಕ್ಲೇಟ್ ತಗೊಳ್ಳಿ, ಎರಡ್ ಚಾಕ್ಲೇಟ್ ತಗೊಳ್ಳಿ ಅನ್ನೋರ್ತ ಏನೈತಿ, ಹೋರಿ ಸಣ್ಣ ಹುಡುಗ ಐತಿ ಒಂದ್ ಎರಡ್ ಫೋರ್ ಕೊಡಂತ ಕೊಡ್ತಾರ. ನನಗ ಕಿಮ್ಮತ್ ತೆಗಿಲಕ್ ಬಂದಿನಿ ತಡಿ ಅಂತೇಳಿ ಮೂರನೇ ಬಾ ಐದನೇ ಲಾಸ್ಟ್ನೇ ಓವರ್ನ ಲಾಸ್ಟ್ನೇ ಬಾಲ್ ಏನ್ ಹೋಗಿತ್ತಾರ ನೋಡು, ಬೌನ್ಸರ್ ಬಾಲ್ ಹೋಗಿತ್ತಾರೋ ಗೊತ್ತೈತಿ. ಈ ಮೆಕಾ ಪಕ್ಕ ಹೊಡ್ಲಾಕ್ ಬಂದೈತಿ, ಪಕ್ಕ ಇದ್ನ ಇದು ಮಾಡತಿ ಹೆಂಗ್ ಕಾಯ್ದ ಕಬ್ಬಣ ಬಾರ್ಸ್ಲಾಕ್ ಹೊಕ್ಕಾರ ನೋಡು. ಆ ಪರಿ ವಿಕೆಟ್ ತೆಗಿತಾರ. ಮುಂದ್ ಬಂದು ಎತ್ಲಾಕ್ ಇರ್ತಾನ ಶಾರ್ಟ್ ಬಾಲ್ ಹಾಕಿ ಸುಯ್ ಏತ ಔಟ್ ಹಾಕಾರ ಪ್ರಭ್ಸಿಮ್ರನ್ ಸಿಂಗ್. ಅವ್ರದಂಗ ನೆಕ್ಸ್ಟ್ ಈ ಕಡೆ ಜೋಶ್ ಇಂಗ್ಲಿಷ್ ಹ್ಯಾಜಲ್ವುಡ್ ಅವ್ರ ತಮ್ಮ ಆರಾಯ್ ಬಂದ್ರಿ ಇವತ್ತಿನ ಮ್ಯಾಚ್ನಾಗ. ನಿಮ್ಮ ಅಜ್ಜಿ ತಗ ನಮ್ಮ ಆರ್ ಸಿ ಬಿ ನೆಟ್ ಕಾಡ್ರಿ ಇಟ್ ದಿವಸ ಆತು ನಮ್ಮ ಆರ್ ಸಿ ಬಿ ಬಾಲಿಂಗ್ ಏನಪ್ಪ ಸುದ್ದಿಲ್ಲ ಹಂಗಿಲ್ಲ ಮಾತಾಡ್ತಾರ ನೀವು ತಡ್ರಿ ಆತು ಬಂದು ಕೂಡ ಜೋಶ್ ಇಂಗ್ಲಿಷ್ ಢಮಾರ್ ಜೋಶ್ ಇಂಗ್ಲಿಷ್ ಅಂತ ತೆಗೆದ್ರು. ಜೋಶ್ ಇಂಗ್ಲಿಷ್ ಅಂದೆ ಈಗ ಶ್ರೇಯಸ್ ಅಯ್ಯರು ತಡಿಗೂ ನಾನು ಏನಾರ ಆಡ್ಬೇಕು ಇಲ್ಲಿ ಅತ್ತಿ ಜೋಶ್ ಇಂಗ್ಲಿಷ್ ಬಂದ್ರ ಅಣ್ಣ ಒಟ್ಟ ಸಮಾಧಾನ ಕ್ವಾಲಿಫೈ ಟು ಒಳಗೆ ಆಡ್ಕೊಂಬ ಅನ್ಕತಗ ಮನಿಗೆ ನಡೆಯುತ್ತೆ. ಇವನು ವಿಕೆಟ್ ತೆಗೆದು ಕಳ್ಸಾರು ಹ್ಯಾಜಲ್ವುಡ್ ಅವರು. ಈ ಬಾಲಿಂಗ್ ಅಂತೂ ಲೈನ್ ಅಪ್ ಅಂತೂ ಹೇಳ್ದೆ ಕ್ರೇಜಿ ಆಗಿತ್ತು ಇವತ್ತಿನ ಬಾಲಿಂಗ್ ಲೈನ್ ಅಪ್ ಅಂತೂ. ಈಗ ನಮ್ಮ ಸುಯಶ್ ಶರ್ಮಾ ಅವರು ಅಂತೂ ದೇಗ್ಲಾನ್ ಹಚ್ಚಿರತ್ತೆ ಹೇಳ್ಬೇಕು ಪಂಜಾಬ್ದವ್ರನ್ನ. ಒಳ್ಳೆ ಸ್ಟೈನಸ್ ನಾವು ಸ್ಟೈನ್ಸ್ ಭಾಳ ಅನ್ಸ್ಲಾತಿದ್ದ.
ಮಾಡಿದ್ರು ಸುಯಶ್ ಶರ್ಮಾ ಸ್ಟೈನಿಸ್ಗೆ. ಏ ಏನು ಸೆಲೆಬ್ರೇಷನ್ ನಮ್ಮ ಸುಯಶ್ ಶರ್ಮಾ ಅವರು ವಿಕೆಟ್ ತೆಗಿದೇನೋ, ಸೆಲೆಬ್ರೇಷನ್ ಮಾಡೋದೇನೋ, ನೆಕ್ಸ್ಟ್ ಲೆವೆಲ್ ಮಾಡಿದ್ರು. ಇವತ್ತು ನೇಲ್ ಬದರ ನಾನು ಒಂದ್ಸಲ ನ್ಯಾಲ್ ಬದರ ಸ್ಟೈನಿಸ್ ಇವ್ರು ಇಬ್ಬರಿಗೆ ಹಂಚಿದ್ನ ಇವತ್ತ. ಸೊ ಅವ್ರನ್ನಿಬ್ಬರು ಮನಿ ಕಳಿಸ್ಬಿಟ್ರು. ಟೋಟಲ್ ಈ ಮು ಯಾರು ಪಂಜಾಬ್ದವ್ರು ನಮ್ಮ ಆರ್ ಸಿ ಬಿ ಒಟ್ಟ ನೂರ ಒಂದ್ ರನ್ನಿಗೆ ಕಟ್ಟಾಕ್ತಾರೋ. ಆದ್ರ ನೂರ ಒಂದ್ ರನ್ ಹೊಡಿದಿರುತ್ತೆ. ನಮ್ಮ ಕೊಹ್ಲಿ ಅವರು, ಫಿಲ್ ಸಾಲ್ಟ್ ಅವರು ಬ್ಯಾಟಿಂಗ್ ಬರ್ತಾರೋ ಗೊತ್ತಿರ್ತೈತಿ. ಟೋಟಲ್ ನಾವ್ ಎಷ್ಟು ಹೊಡಿಬೇಕು? ಬರೀ ನೂರ ಎರಡು ರನ್ ಹೊಡಿಬೇಕು ಇಪ್ಪತ್ತು ಓವರಿಗೆ ಇರ್ತೈತಿ. ನಾವು ಏನ್ ಅನ್ಕೋತಿದ್ವಿ, ಸ್ವಲ್ಪ ಕಾಯ್ಕೊಂಡ್ ಆಡ್ಲಿ, ಏನು ಅರ್ಜೆಂಟ್ ಏನಿಲ್ಲ, ಹೊಡಿತಾರ ಅನ್ಕೋತಿದ್ವಿ. ಆದ್ರೊಳಗ ಯಾವ್ದೇ ತರ ನಮ್ಮ ಕೊಹ್ಲಿ ಅವ್ರು ಬಂದ ಕೂಡಲೇ ಸ್ಟಾರ್ಟ್ ಮಾಡ್ಕೋತಾರ. ಒಂದೇ ಒಂದನೇ ಓವರ್ನಾಗ ಎರಡು ಫೋರ್ ಬಿಡ್ತಾರೋ. ಆ ನಾ ಹೇಳ್ಬೇಕ ನಮ್ಮ ಕಿಂಗ್ ಅವ್ರ ಬಗ್ಗೆ, ಅವ್ರ ಚೇಸ್ ಮಾಸ್ಟರ್ ಐತಿ ಅದಕ್ಕೆ ಇದು. ಆದ್ರೆ ಚೇಸ್ ಮಾಸ್ಟರ್ ಅವರು ಅಟ್ ಪೂರಾ ಅಂದ್ರೆ ಪೂರಾ ಇನ್ನಿಂಗ್ಸ್ ಆಡ್ಲಿಲ್ಲ. ಸ್ವಲ್ಪ ಲಘುಟ್ ಔಟ್ ಆದ್ರೆ ಇವತ್ತ. ಲಘುಟ್ ಅಲ್ಲಾಗ ಸ್ಕೋರ್ ಅಟ್ ಕಮ್ಮಿ ಇದು. ಈ ನೂರ್ ರನ್ ಹೊಡೆದಾಗ ನೀವು ಇಪ್ಪತ್ತು ರನ್ ಹೊಡೆದ್ರು ನಿಮ್ದು ಬೆಸ್ಟ್ ಇನ್ನಿಂಗ್ಸ್. ಅದಕ್ಕೆ ನಮ್ಮ ಕೊಹ್ಲಿ ಅವ್ರು ಭಾಳ ತನಕ ಏನ್ ಆಡ್ಲಿಲ್ಲ. ಹಿಂದ್ ಬರೀ ನಮ್ಮ ಗಲಿ ಕ್ರಿಕೆಟ್ನ ಇರೋದ್ಲೆ ಒಂದ್ ಎರಡು ಓವರ್ ಆಡಿ ಇದು ಎಂಜಾಯ್ ಆಗುದಿರುತ್ತೆ. ಸೊ ಅದಕ್ಕೆ ಹಂಗ ಕೊಹ್ಲಿ ಅವ್ರ ಏನೈತಿ, ಆ ನನ್ ಬ್ಯಾಟಿಂಗ್ ಮುಗಿದು ಇಪ್ಪತ್ತು ರನ್ ಹೊಡೆದಿ ಆಡ್ ಬರೋ ಮಯಾಂಕ್ ಅಗರ್ವಾಲ್ ಐತಿ, ಮಯಾಂಕ್ ಅಗರ್ವಾಲ್ ಕರ್ಸ್ತಾರೋ. ಸೊ ಮಯಾಂಕ್ ಅಗರ್ವಾಲ್ ಸೈ ಅವರು ಸೂಪರ್ ಆಗಿ ಆಡಿದ್ರು. ಒಂದ್ ಸಿಕ್ಸ್ ಅದನ್ನ ಬಿಡಿತಾರ ಹರ್ಪ್ರೀತ್ ಬ್ರಾರ್ಗೆ. ಹರ್ಪ್ರೀತ್ ಬ್ರಾರ್ ಮುಷೀರ್ ಖಾನ್, ಮುಷೀರ್ ಖಾನ್ಗೆ ಎಂತ ಸಿಕ್ಸ್ ಬಿಡ್ತಾರ ಒಂದು. ನಾನು ಔಟ್ ಆದದ್ ಮಾಡಿದೆ, ಆ ಸಿಕ್ಸ್ ಹೋತ್ ಒಟ್ಟ ಆದಾತು. ಮತ್ತ್ ಸಾಲ್ಟ್ ಅಣ್ಣ ಅಂತ್ರು ವಾಡಿ ಮಗ ವಾಡಿ ಮ ಉಪ್ಪಿಗಿಂತ ರುಚಿ ಬೇರೆ ಇಲ್ಲ. ಪಕ್ಕ ಉಪ್ಪು ತಿನ್ಸ್ಬಿಟ್ರು ಪಂಜಾಬ್ದವ್ರು. ಎದಕ್ಕಾರ ಏನ್ ಹೊಡೆದಿದ್ದದು, ಬರೀ ಹತ್ತೊಂಬತ್ತು ಬಾಲಿಗೆ ನಲ್ವತ್ತಾರು. ಈ I P L fastest fifty ಆತ ಪ ಸಾಲ್ಟ್ ಅವ್ರದ್ದು ಪ್ಲೇ ಆಫ್ಸ್ನಾಗ. ಸೊ ಅವ್ರ ಮೇಲೆ ಗೊತ್ತಾಗೈತಿ ನಾಕೌಟ್ನಾಗ ಇವ್ರು ಎಂತ ರಣ ರಾಕ್ಷಸ ಪ್ಲೇಯರ್ ಐತೆ ಸಾಲ್ಟ್ ಅವರು. ಸೊ ಅವ್ರಿಗೆ ಒಂದು ದೊಡ್ಡ ಸಲ್ಯೂಟ್ ಬರಬೇಕು ಫಿಲ್ ಸಾಲ್ಟ್ಗೆ. ಅದಕ್ಕೆ ಸೊ ಅಂತ ಬ್ಯಾಟಿಂಗ್ ಆಡ್ರೆ, ಬೆಂಕಿ ಬ್ಯಾಟಿಂಗ್ ಆಡ್ರೆ ಸಾಲ್ಟ ಸಾಲ್ಟ ಮಯಾಂಕ ಮಯಾಂಕ್ ಅಗರ್ವಾಲ. ಮತ್ತು ಅವ್ರದಾಗಿಂದ ಈ ಕಡೆ ನಮ್ಮ ರಜತ್ ಪಾಟಿದಾರ್ ಅವ್ರು ಯಾವ ಮೂಲೆ ಅಂತ ಎದ್ದು ಬಂದಿರೋ ಗೊತ್ತಿಲ್ಲ, ಬಂದ್ ಕೂಡಲೇ ರಪ್ಪ ರಪ್ಪ ತೊಡದ್ರ. ಅದಕ್ಕೆ ರಜತ್ ಪಾಟಿದಾರ್ ಈ ತ್ರೊಳಗೆ ಹೆಸರು ಒಂದ್ ಸ್ವಲ್ಪ ವಿಸ್ತರಿಸ್ಬಿಡ, ಆರ್ ಎ ಪಿ ಎ ರಪ್ಪ ರಪ್ಪ ಬಂದ್ರೆ ನೀವೇನು ಬಾ ಇವ್ರಿಗೆ ರಜತ್ ಪಾಟಿದಾರ್ ಅವ್ರು ಬಾಲ್ ಹೊಡೆದ್ರೆ ನಿಮ್ಗೆ ಹೊಳ್ಳಿ ಅವ್ರು ತಿರ್ಗಿಸಿ ಹೊಡಿತಾರ. ರಪ್ಪ ರಪ್ಪ ಅನ್ನೋರ್ತೆ ಬ್ಯಾಟಿಂಗ್ ಆಡಿದ್ರು. ಸೊ ಎಲ್ಲ ಸೇರಿಸಿ ನಮ್ಮ ಆರ್ ಸಿ ಬಿ ಸೀದಾ ಇವತ್ತು ಫೈನಲ್ ಹೋತು. Play offs play offs qualifier one ಅಂತ ಸೀದಾ ಜಿಗದ್ ಫೈನಲ್ ಹೋಗ್ಯಾರ. ಸೊ ಅಹಮದಾಬಾದ್ ಅಹಮದಾಬಾದ್ ಗ್ರೌಂಡಿಗೆ ಇವರು ರೀಚ್ ಆದಂಗೆ ಟಿಕೆಟ್ ಫೈನಲ್ ಟಿಕೆಟ್ ಸಿಕ್ಕಾಯ್ತು. ಇನ್ನೇನು ಒನ್ ಲಾಸ್ಟ್ ಗೇಮ್ ಅನ್ಕೋತ ಒಂದು one match at a time ಹೋಗ್ಬೇಕು. ಸೊ ಅದನ್ನ ಮಾಡೋದ್ರ ಇಟ್ ಸೀಸನ್ ಹತ್ರ ಈಗೂ ಅದನ್ನ ಮಾಡ್ಬೇಕು. One match at a time ಹೋದಾಗ ಆ ಅದೇನು ಸಹಿತ ಒಂದು ಕ್ರೌನು, ಆ ಕ್ರೌನ್ ನಮ್ಗೆ ಸಿಕ್ಕ ಸಿಗ್ತೈತಿ, ಆ ಭರವಸೆ ನಮಗೆ ಐತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತು ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ.